ಓಂ ನಮಃ ಶಿವಾಯ. ಭೂಕೈಲಾಸಕ್ಕೆ ಅನ್ವರ್ಥಕ ನಾಮ ಇದ್ರೆ ಅದು ಹೂಬಳ್ಳಿ, ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಯವರ ಮಠ. ಮಹಾಶಿವರಾತ್ರಿಯ ಆಚರಣೆಯ ಆ ಮಾತನ್ನು ಸಾಕ್ಷೀಕರಿಸುವ ಉತ್ಸವಗಳಲ್ಲಿ ಒಂದು. ನಾವೆಲ್ಲರೂ ಈಗ ತಾನೇ ಆ ಒಂದು ಉತ್ಸವವನ್ನು ಆಚರಿಸಿ ಆನಂದದಲ್ಲಿದ್ದೇವೆ. ಶಿವರಾತ್ರಿ ಉತ್ಸವದ ಉತ್ಸಾಹ ವೈಭವ ಉತ್ತುಂಗಕ್ಕೆ ಏರುವುದು ಶಿವರಾತ್ರಿಯ ಮಾರನೆಯ ದಿನ ಗೋಧೂಳಿ ಸಮಯದಲ್ಲಿ ನಡೆಯುವ ಸದ್ಗುರು ಶ್ರೀ ಸಿದ್ಧಾರೂಢರ ರಥಯಾತ್ರೆ. ಅಂದು ಮಧ್ಯಾಹ್ನ ದೊಡ್ಡ ಪಲ್ಲಕ್ಕಿಯಲ್ಲಿ ಸದ್ಗುರು ಶ್ರೀ ಸಿದ್ಧಾರೂಢರು ಮತ್ತು ಅವರ ಪರಮ ಶಿಷ್ಯ ಸದ್ಗುರು ಶ್ರೀ ಗುರುನಾಥಾರೂಢರು ಆಸೀನರಾಗಿ ನಗರ ಸಂಚಾರಕ್ಕೆ ತೆರಳುತ್ತಾರೆ. ಉಭಯ ಸದ್ಗುರುಗಳು ಊರಿನ ಜನರಿಗೆ ಇದ್ದಲ್ಲಿಯೇ ದರ್ಶನ ನೀಡಿ ಸಂಜೆ ನಡೆಯುವ ಜಾತ್ರೆಗೆ ಕರೆಯುವುದು ಈ ಪಲ್ಲಕ್ಕಿ ಉತ್ಸವದ ಹಿನ್ನೆಲೆ. ನಗರ ಸಂಚಾರ ಮಾಡಿ ಉಭಯ ಸದ್ಗುರುಗಳು ಪಲ್ಲಕ್ಕಿಯಲ್ಲಿ ನೇರವಾಗಿ ಮಠದ ಆವರಣದಲ್ಲಿ ಹೂವಿನಿಂದ ಅಲಂಕೃತಗೊಂಡ ರಥದ ಮುಂದೆ ಬರುತ್ತಲೇ ಸುತ್ತ ನೆರೆದಂಥ ಅಸಂಖ್ಯ ಭಕ್ತರಲ್ಲಿ ಅದೇನೋ ರೋಮಾಂಚನಕಾರಿ ಅನುಭವ. ಉಭಯ ಸದ್ಗುರುಗಳು ರಥದಲ್ಲಿ ವಿರಾಜಮಾನರಾಗುತ್ತಿದ್ದಂತೆ ಮಹಾಮಂಗಳಾರತಿ ನೆರವೇರುತ್ತದೆ. ನಂತರ ನಡೆಯುವುದೇ ಭಕ್ತ ಕೋಟಿಯ ಹೃದಯ ಸಾಮ್ರಾಟ ಹುಬ್ಬಳ್ಳಿ ಪುರದ ಒಡೆಯ ಸದ್ಗುರು ಶ್ರೀ ಸಿದ್ಧಾರೂಢರ ರಥಯಾತ್ರೆ.
ಹರ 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 ಮಹಾದೇವ.
ಹರ ಹರ ಮಹಾದೇವ ಘೋಷಣೆ ಮುಗಿಲು ಮುಟ್ಟುತ್ತೆ. ಉಸಿರಿನ ಏರಿಳಿತಕ್ಕೆ ಪೈಪೋಟಿಯಂತೆ ಪ್ರತಿ ಭಕ್ತರ ಪ್ರತಿ ಉಸಿರಿನ ಜೊತೆ ಹೊರಹೊಮ್ಮುವ ಓಂ ನಮಃ ಶಿವಾಯ ಪಂಚಾಕ್ಷರ ಮಂತ್ರ ಮುಕ್ಕೋಟಿ ದೇವರನ್ನು ಧರೆಗಿಳಿಯುವಂತೆ ಮಾಡುತ್ತೆ. ಉತ್ತತ್ತಿ ಹಣ್ಣುಗಳು ತೇರಿಗೆ ತೂರುವುದು, ರಥಯಾತ್ರೆಯ ಉದ್ದಕ್ಕೂ ಮಂಗಳಾರತಿ, ಡೋಲು, ವಾದ್ಯ, ನೃತ್ಯಗಳು, ತೇರಿಗೆ ಹೂವಿನ ಮಳೆಯು ಜಾತ್ರೆಯ ಕಳೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಪೂರ್ವದತ್ತ ಮುಖಮಾಡಿ ಹೊರಟ ರಥಯಾತ್ರೆ ಮಹಾದ್ವಾರವನ್ನು ಮುಟ್ಟಿ ಪಶ್ಚಿಮಕ್ಕೆ ತಿರುಗಿ ಮಠದ ಅಂಗಳದತ್ತ ಮುಖ ಮಾಡುತ್ತಲೇ ಪಶ್ಚಿಮಕ್ಕೆ ಜಾರುತ್ತಾ ಮುಳುಗದೆ ಕೋಟಿ ಸೂರ್ಯ ತೇಜಸ್ಸಿನ ಸದ್ಗುರುನಾಥನ ಮುಖ ದರ್ಶನ ಮಾಡಲೆಂದೇ ಕುಳಿತ ಭಗವಂತ ಸೂರ್ಯದೇವ, ನಾನು ದಿನವೆಲ್ಲ ಬೆಳಕನ್ನು ಚೆಲ್ಲಿ ಮರೆಯಾಗುವೆ, ಆದರೆ ನೀವು ನಾನು ಮರೆಯಾದ ಮೇಲೂ ಇಡೀ ಜಗತ್ತಿಗೆ ಬೆಳಕನ್ನು ಸೂಸುವ ಪರಮಾತ್ಮ ಎಂದು ಸದ್ಗುರು ಶ್ರೀ ಸಿದ್ಧಾರೂಢರಿಗೆ ಮತ್ತು ರಥದ ಸಾರಥಿಯಾಗಿ ಕುಳಿತ ಸದ್ಗುರು ಶ್ರೀ ಗುರುನಾಥಾರೂಢರಿಗೂ ನಮಿಸಿ ತನ್ನ ದಿನದ ಕೊನೆಯ ಕಿರಣಗಳಿಂದ ಮಂಗಳಾರತಿಯನ್ನು ಮಾಡಿ ಆಗಸವನ್ನೆಲ್ಲ ಕೇಸರಿಯಿಂದ ಶೃಂಗರಿಸಿ ಪಡುವಣದ ದಿಕ್ಕಿನ ಕೊನೆಯಲ್ಲಿ ಮರೆಯಾಗುತ್ತಾನೆ.
ಇನ್ನು ಸದ್ಗುರುನಾಥನ ರಥ ಮಠದ ಅಂಗಳವನ್ನು ಸೇರಿರುತ್ತದೆ. ಆ ಒಂದು ಸಮಯ ಕೋಟಿ ಭಕ್ತರು ವರ್ಷ ಪೂರ್ತಿ ಕಾದು ತಮ್ಮ ತನು ಮನ ಮತ್ತು ದಾನದಿಂದ ಸದ್ಗುರುವಿನ ಇಚ್ಛೆಯಂತೆ ನಿಸ್ವಾರ್ಥ ಭಾವದಿಂದ ಸೇವೆಗೈದು ಸದ್ಗುರುನಾಥನ ಅನುಗ್ರಹವನ್ನು ಕಟ್ಟಿಕೊಂಡು ತೆರಳುವಂಥ ಸಮಯ. ಸಿದ್ಧಾರೂಢ ಸದ್ಗುರು ತಂದೆ, ಉದ್ಧಾರಾದೆವ ನಿಮ್ಮಿಂದೆ, ಉದ್ಧಾರಾದೆವ ನಿಮ್ಮಿಂದೆ, ನಿಮ್ಮಯ ದರ್ಶನ ಪಡೆದಿಂದೆ, ನಿಮ್ಮಯ ಸೇವೆ ಮಾಡಿಂದೆ, ನಿಮ್ಮಯ ಪಾದಕ್ಕೆ ಬಿದ್ದಿಂದೆ ಎಂದು ಹೇಳಿ ಧನ್ಯರಾಗುವಂಥ ಸಮಯ. ಅಜ್ಜನ ಮುಂದಿನ ಉತ್ಸವವನ್ನು ನಾವೆಲ್ಲರೂ ಕಾಯುತ್ತಾ ಸದ್ಗುರು ಶ್ರೀ ಸಿದ್ಧಾರೂಢ ಅಜ್ಜನ ಧ್ಯಾನದಲ್ಲಿ ಆತನ ನಾಮಸ್ಮರಣೆಯನ್ನು ಮಾಡುತ್ತಾ ಸತ್ಸಂಗದ ಮಾರ್ಗದಲ್ಲಿ ಸಾಗೋಣ. ಓಂ ನಮಃ ಶಿವಾಯ.